ವೈ.ಎಂ. ರೆಡ್ಡಿರವರ ಬಗ್ಗೆ ನೀವು ಈಗಾಗಲೇ ತುಂಬಾ ವಿಷಯಗಳನ್ನ ತಮ್ಮ ದೃಶ್ಯ ಮಾಧ್ಯಮದಲ್ಲಿ ತೋರಿಸಿದ್ರು, ಸಂತೋಷ ಆಯಿತು. ವೈ.ಎಂ. ರೆಡ್ಡಿ ಅವರು ನಮಗೆ ತುಂಬಾ ಚಿರಪರಿಚಿತರು. ಅವರು ಓದೋ ಕಾಲದಲ್ಲೇ ಒಳ್ಳೆ ಕ್ರೀಡಾಪಟು, ಅಂದ್ರೆ ವಾಲಿಬಾಲ್ ಕ್ರೀಡಾಪಟು. ಆತನು ಒಳ್ಳೆ ಕಾಲೇಜಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿದಂಥ ವ್ಯಕ್ತಿ. ಮುಳಬಾಗಿಲು ತಾಲೂಕಲ್ಲಿ ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಜನರ ಮಧ್ಯೆ ಒಳ್ಳೆ ಹೆಸರು ಕೀರ್ತಿ ಮಾಡಿರ್ತಕ್ಕಂಥವ್ರು. ಒಬ್ಬ ಹಿರಿಯ ವಕೀಲರು, ಹೈಕೋರ್ಟಲ್ಲಿ ಅವ್ರದ್ದು ಗುರುಗಳು ದೇವದಾಸ್ ಅಂತ ಕೇಳಿದ್ದೀನಿ. ಅವರು ಅಲ್ಲಿ ಪ್ರಾಕ್ಟೀಸ್ ಮಾಡಿದರು. ಇತ್ತೀಚೆಗೆ ಮುಳಬಾಗಿಲು ತಾಲೂಕಲ್ಲಿ ಅವರು ರಾಜಕೀಯವಾಗಿ ತುಂಬಾ ಶಕ್ತಿಯುತವಾಗಿ ಬೆಳೆದಂಥ ವ್ಯಕ್ತಿ. ಕೇವಲ ರಾಜಕೀಯ ಕ್ಷೇತ್ರನೇ ಅಲ್ಲ, ಸಾಂಸ್ಕೃತಿಕವಾಗಿ, ಕ್ರೀಡಾಸಕ್ತನಾಗಿ ಮತ್ತು ಜನರ ಮಧ್ಯೆ ಒಳ್ಳೆ ಅಭಿರುಚಿ ಮತ್ತು ಒಳ್ಳೆ ವಿಶ್ವಾಸ, ಒಳ್ಳೆ ಪ್ರೀತಿ ವಾತ್ಸಲ್ಯವನ್ನ ಬೆಳೆಸ್ಕೊಂಡಿರ್ತಕ್ಕಂಥವ್ರು. ಯಾಕಂತ ಹೇಳಿದ್ರೆ, ನಾವು ಸಾಂಸ್ಕೃತಿಕವಾಗಿ ಆಯಾ ನಮ್ಮ ವೈ.ಎಂ. ರೆಡ್ಡಿ ಅವ್ರ ಜೊತೆಲಿ ನಾನು ಒಂದಷ್ಟು ಸದಾ ಸಂಪರ್ಕದಲ್ಲಿರ್ತೀನಿ. ಆತನು ಈ ನಾಟಕ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಒಳ್ಳೆ ಅಭಿರುಚಿ ಇರ್ತಕ್ಕಂಥದ್ದು. ದಾನವೀರ ಶೂರಕರ್ಣ, ಮಹಾಭಾರತ ನಾಟಕಗಳಲ್ಲಿ ಕೃಷ್ಣ ಪಾತ್ರವನ್ನು ಮಾಡತಕ್ಕಂಥದ್ದನ್ನು ನಾವು ಸುಮಾರು ಸಲ ನೋಡಿದ್ದೀವಿ. ನಾವು ಅದೇ ಡ್ರಾಮಾದಲ್ಲಿ ಸಹ ಪಾತ್ರಗಳನ್ನು ಮಾಡಿದ್ದೀವಿ. ಕೇವಲ ಒಂದು, ಎರಡು, ಮೂರು ನಾಟಕಗಳೇ ಅಲ್ಲ, ಸುಮಾರು ನನಗೆ ಗೊತ್ತಾದಂಗೆ ಒಂದು 20-30 ನಾಟಕಗಳನ್ನ 45, 40 ವರ್ಷಗಳಿಂದ SRN cross ಅಂದ್ರೆ ವೈ.ಎಂ. ರೆಡ್ಡಿ, ವೈ.ಎಂ. ರೆಡ್ಡಿ ಅಂದ್ರೆ SRN cross. ಇವತ್ತು ಅಂತ ವ್ಯಕ್ತಿಗೆ Asian international culture research ಅಕಾಡೆಮಿಯಿಂದ ಒಂದು ಡಾಕ್ಟರೇಟ್ ಪದವಿ ಬಂದಿದೆ, ಒಂದು ಸನ್ಮಾನ ಕಾರ್ಯಕ್ರಮ ಆಯಿತು ಅಂತ ಗೊತ್ತಾಗಿ ತುಂಬಾ ಸಂತೋಷ ಪಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ, ಎಂಥ ಎಂಥವ್ರಿಗೂ ಪದವಿಗಳು, ಎಂಥ ಎಂಥವ್ರಿಗೂ ಸನ್ಮಾನಗಳು ನಡೆಯೋ ಕಾಲ. ಇತ್ತೀಚೆಗೆ ಕೆಲವೊಂದು ನಾವು ಎಲ್ಲೆಲ್ಲೋ ನೋಡ್ತಾ ಇದ್ವಿ, ಯಾವ ಯಾರೋ ಡಾಕ್ಟರೇಟ್ಗಳು, ಯಾರ್ಯಾರೋ ಸನ್ಮಾನಗಳು ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ. ಆದ್ರೆ ವೈ.ಎಂ. ರೆಡ್ಡಿ ಆತ ನಿಜವಾದ ಒಳ್ಳೆ ಸೇವಾ ಮನೋಭಾವನೆ ಇರ್ತಕ್ಕಂಥವನು. ಸುಮಾರು ಕಲ್ಚರಲ್ಲೇ ಎಲ್ಲೇ ನಾಟಕ ಆಗಲಿ, ಮುಳಬಾಗಿಲು ತಾಲೂಕಲ್ಲೆಲ್ಲ, ಎಲ್ಲೇ ಕೋಲಾರ ಹೋಗ್ಬೋದು, ಇಲ್ವಾ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ನನಗೆ ಗೊತ್ತಿಲ್ಲ, ಟೋಟಲ್ ಎಲ್ಲ ಕಡೆನೂ ಆತನೇನಾದ್ರೂ ಒಂದು ಎಲ್ಲಾದ್ರೂ ಒಂದು ನಾಟಕ, ಏನಾದ್ರೂ ಒಂದು ಡ್ರಾಮಾ ಆಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಆತನು ಏನಾದ್ರೂ ಒಂದು ಸ್ಪಾನ್ಸರ್ ಇರೋದು. ಮತ್ತೆ ಸುಮಾರು ಕಡೆ ನಾನಾ ರೀತಿಯಲ್ಲಿ ಕೂಡ ಒಂದಷ್ಟು ಸಹಾಯ ಮನೋಭಾವ ಇರತಕ್ಕಂಥವ್ರು, ಸಹಾಯ ಮಾಡಿರ್ತಕ್ಕಂಥವ್ರು. ಇಂಥವರಿಗೆ ನಿಜವಾಗಲೂ ಕೂಡ ಸನ್ಮಾನ ಮತ್ತು ಡಾಕ್ಟರೇಟ್ ಬಂದಿರತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತುಂಬಾ ಈ ತಾಲೂಕು ತುಂಬಾ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ತುಂಬಾ ಗೌರವಪೂರ್ವಕವಾಗಿ ಅವ್ರನ್ನ ನಾವು ಕೂಡ ಸನ್ಮಾನಿಸಬೇಕು ಈ ತಾಲೂಕಲ್ಲಿ. ಯಾಕಂತ ಹೇಳಿದ್ರೆ, ನಾನು ಮೊನ್ನೆ ತಾನೇ ಒಂದು SRN ಕ್ರಾಸಲ್ಲಿ ದಾನವೀರ ಶೂರಕರ್ಣ ಮಹಾಭಾರತ ನಾಟಕವನ್ನ ಆಯೋಜನೆ ಮಾಡಿದಾಗ ನಾನು ಕೂಡ ಅದರಲ್ಲಿ ಒಂದು ದುರ್ಯೋಧನ ಪಾತ್ರ ಮಾಡಿದ್ದೆ.
ಯುದ್ಧಕಾಂಡದಲ್ಲಿ ಕೃಷ್ಣ ಪಾತ್ರ ಮಾಡುವಾಗ ಆತನಿಗೆ ಇವಾಗ ಆತನ ವಯಸ್ಸು ಎಷ್ಟು? 70 ಮೇಲೆ ದಾಟ್ತಾ ಇದೆಯೇನೋ, 70 76 ಮೇಲೆ ದಾಟ್ತಾ ಇದೆ. ಸುಮಾರು 8 ಜನ ಅಷ್ಟಬಾರಿಯರು ಕೃಷ್ಣನ ಒಂದು ಸೀನಲ್ಲೇ ಆತನು ಡ್ಯಾನ್ಸ್ ಮಾಡುವಾಗ ನೋಡ್ತಾ ಇದ್ದೀನಿ. ಆತನು ಎಷ್ಟು ಹುಮ್ಮಸ್ಸಾಗಿ ಆ ಪಾತ್ರ ಮಾಡ್ತಾ ಇದ್ದಾನೆ, ಆ ಹಾಡನ್ನು ಆಡ್ತಾ ಇದ್ದಾನೆ. ಆ ವಯಸ್ಸಲ್ಲಿ ಹಾಡುಗಳು ಆಡೋದು ಕೂಡ ತುಂಬಾ ಕಷ್ಟನೇ ಇದೆ. ಅದೊಂದು ಮ್ಯೂಸಿಕಲ್ ಆಗಿ ಲಯಬದ್ಧವಾಗಿ ಆಡ್ತಕ್ಕಂಥದ್ದು ಮತ್ತು ಆ ಒಂದು ಸಂತೋಷದಿಂದ ಆ 8 ಜನರನ್ನ ಆ ವೇದಿ ರಂಗಸಜ್ಜಿಕೆಯಲ್ಲಿ ಕೈ ಹಿಡಿದು ಏನೋ ಪಾತ್ರವನ್ನು ನಿರ್ವಹಣೆ ಮಾಡೋದು, ಕುಣಿಸುವಂಥದ್ದು, ಅದನ್ನು ಕುಣಿಯೋದು, ಆ ಡ್ಯಾನ್ಸ್ ಮಾಡೋದು ನೋಡಿದ್ರೆ ನಿಜವಾಗ್ಲೂ ಕೂಡ ತುಂಬಾ ಎಂತ ಒಂದು ವ್ಯಕ್ತಿತ್ವ ಆತನಲ್ಲಿದೆ ಅನ್ನೋದನ್ನ ನಾವು ಅದನ್ನು ಕಾಣಬೇಕು. ಕಲ್ಚರಲ್ ನಮಗೆ ಸುಮಾರು ನಮ್ಮ ತಾಲೂಕಲ್ಲಿ ಸುಮಾರು ಜನ ಒಳ್ಳೆ ಒಳ್ಳೆ ಕಲ್ಚರಲ್ ಅಲ್ಲಿ ಒಳ್ಳೆ ಡ್ರಾಮಾಟಿಸ್ಟ್ ಇದ್ದಾರೆ, ಒಳ್ಳೆ ಒಳ್ಳೆ ಸಂಗೀತಗಾರರಿದ್ದಾರೆ. ಇಂಥವರೆಲ್ಲ ಕೂಡ ವೈ.ಎಂ. ರೆಡ್ಡಿನ ಒಂದಲ್ಲ ಒಂದು ರೀತಿ ತುಂಬಾ ಇಷ್ಟಪಡುವಂಥವ್ರು. ಆತನು ಏನು ಈ ಆಂಧ್ರ, ಕರ್ನಾಟಕ, ತಮಿಳುನಾಡು 3 ರಾಜ್ಯಗಳಿಂದ ಅದನ್ನ ನೋಡಕ್ ಬರ್ತಾರೆ, ಅದನ್ನ ಪಾತ್ರ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಗೆ ತುಂಬಾ ಸಂತೋಷ ಆಗುವಂತ ವಿಚಾರ. ಅವ್ರನ್ನ ತುಂಬಾ ನಾವು ಹತ್ತಿರದಿಂದ ನೋಡಿದ್ದೀವಿ. ಅವರ ಒಂದು ಮನೋಭಾವ, ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆ ಪ್ರೀತಿ, ವಾತ್ಸಲ್ಯ, ಮಮತೆ ಇವೆಲ್ಲ ಕೂಡ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾನೆ. ಸೇವಾ ಮನೋಭಾವನೆ ಇದೆ, ಇನ್ನದಕ್ಕಿಂತ ಹೆಚ್ಚಾಗಿ ಸೇವಾ ಮನೋಭಾವನೆ. ಏನು ಕೇವಲ ಸಮಾಜದಿಂದ ಪಡೆಯುತ್ತಾ ಹೋದರೆ ಒಳ್ಳೇದಾಗೋದಿಲ್ಲ. ಸಮಾಜಕ್ಕೇನು ಕೊಡದೆ ಕೇವಲ ಪಡೆಯುತ್ತಾ ಹೋದರೆ ಆ ಸಮಾಜ ದುರ್ಬಲ ಆಗ್ತದೆ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಹೇಳಿದ್ದಾರೆ. ಆದ್ರೆ ಸ್ವಂತಕ್ಕೆ ಸ್ವಲ್ಪ ಅಲ್ದಿದ್ರು ಜಾಸ್ತಿ ಇಟ್ಕೊಳ್ಳಿ, ಆದ್ರೆ ಸಮಾಜಕ್ಕೆ ಏನಾದ್ರೂ ಸಮರ್ಪಣೆ ಆಗ್ತಾ ಇದೆಯಲ್ಲ ಅಂತ ಮನೋಭಾವ ಇರ್ತಕ್ಕಂಥದ್ದು ಕೇವಲ ಕೆಲವರಲ್ಲಿ ಮಾತ್ರ. ಅಂತ ಹಿರಿಯರು ನಮ್ಮ ಕಣ್ಣೆದುರುಗಡೆ ಇದ್ದಾರೆ, ಸುಮಾರು ಜನ ಇದ್ದಾರೆ ಈ ತಾಲೂಕಲ್ಲಿ. ಅಂತದ್ರಲ್ಲಿ ವೈ.ಎಂ. ರೆಡ್ಡಿ ಕೂಡ ಒಬ್ರು. ಏನು ಸೇವಾ ಮನೋಭಾವನೆ ಇರ್ತಕ್ಕಂಥವ್ರು. ಅನೇಕ ಕಷ್ಟಗಳನ್ನು ಪಾಪ ಜೀವನದಲ್ಲಿ ಏನು ಎದುರಾಕೊಂಡಿದ್ದಾನೆ ಅಂತ ಎಷ್ಟೋ ಕಷ್ಟಗಳು ಬಂದಿದ್ದವು ಜೀವಮಾನದಲ್ಲಿ. ಆತನ ನೊಂದಿರ್ತಕ್ಕಂಥದ್ದು, ಬೆಂದಿರ್ತಕ್ಕಂಥದ್ದು ನಮ್ಮ ಹತ್ರ ಹೇಳ್ಕೊಳ್ತಾನೆ. ಅಂತ ವ್ಯಕ್ತಿ ಇವತ್ತು ಕೂಡ ಖುಷಿಯಾಗಿ ಲವಲವಿಕೆಯಿಂದ ಒಂದು ಡ್ರಾಮಾದಲ್ಲಿ ಅಷ್ಟಬಾರರೊಂದಿಗೆ ಆ ಡ್ಯಾನ್ಸ್ ಮಾಡುವಾಗ, ಆ ಹಾಡು ಹೇಳುವಾಗ ನಿಜವಾಗ್ಲೂ ಕೂಡ ಎಲ್ಲ ಮರೆತು ಆತನು ಎಷ್ಟು ಸಂತೋಷವಾಗಿರ್ತಾನೆ ನೋಡಿ. ಮನುಷ್ಯನಿಗೆ ಸಂಗೀತ ಒಂದು ಫಿಸಿಯೋಥೆರಪಿ, ಅದೊಂದು ಥೆರಪಿ ಇದ್ದಂಗೆ. ಆರೋಗ್ಯವಾಗಿರೋದಕ್ಕೆ ಕೂಡ ಸಂಗೀತ ತುಂಬಾ ಮುಖ್ಯ ಅನ್ನೋದು. ಒಂದು ನಾಟಕ, ಒಂದು ಮನರಂಜನೆ, ಒಂದು ಅಭಿರುಚಿ, ಒಂದು ರಾಜಕೀಯ, ಒಂದು ನಾನಾ ಕ್ಷೇತ್ರಗಳಲ್ಲಿ, ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಒಂದಷ್ಟು ಆತನು ಕೈ ಆಡಿಸಿದಾನೆ. ಏನೋ ಯಾವ್ದಾದ್ರೂ ಒಂದರಲ್ಲಿ ಗುರುತಿಸ್ಕೊಳ್ತಾನೆ ಇರ್ತಾನೆ. ಒಂದು ದೈವ ಕಾರ್ಯ, ಒಂದು ದೇವಾಲಯ, ಒಂದು ಕಟ್ಟಡ, ಈಗೂ ಕೂಡ ಯಾವ್ದೋ ಅವರು ಅವ್ರ ಊರಲ್ಲಿ ದೇವಸ್ಥಾನ ಕಟ್ತಾರೆ ಇದ್ದಾನೆ.
ಪರಮಾತ್ಮ ಆತನಿಗೆ ಈ ಕಾಲಘಟ್ಟದಲ್ಲಿ ಇಂಥ ಪ್ರಶಸ್ತಿ ಬಂದಿರೋದಕ್ಕೆ ತುಂಬಾ ಸಂತೋಷ ಪಡ್ತೀವಿ. ನಾವು ಕೂಡ ಇಷ್ಟರೊಳಗೆ ಒಂದು ಈ ಶನಿವಾರಗಳು ತಿಂಗಳು ಮುಗಿದ ಮೇಲೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಒಂದು ಸನ್ಮಾನ ಮಾಡ್ಬೇಕಂತ ನಾವೆಲ್ಲರೂ ಕೂಡ ತಾಲೂಕಿನಲ್ಲಿ ಅಂದುಕೊಳ್ತಾ ಇದ್ವಿ. ಒಂದು ಕಡೆ ಸೇರುವಂಥದ್ದಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅವರಿಗೆ ನಾನು ಸುಮಾರು ತುಂಬಾ ಧನ್ಯವಾದಗಳು, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ.